ಹಣ ಡಬ್ಲಿಂಗ್ನ ಆಮಿಷಕ್ಕೆ ಬಿದ್ದು ಜಗಳೂರಿನ ಹತ್ತಕ್ಕೂ ಹೆಚ್ಚು ಮಹಿಳೆಯರು ಒಂದು ಕೋಟಿ ರೂಪಾಯಿಗಳಿಗೂ ಅಧಿಕ ಹಣ ಕಳೆದುಕೊಂಡು ಮೋಸ ಹೋಗಿರುವ ಘಟನೆ ಬೆಳಕಿಗೆ ಬಂದಿದೆ. ಮುಖ್ಯ ಆರೋಪಿಗಳು ಆಂಧ್ರಪ್ರದೇಶದ ಮೂಲದ ದಂಪತಿ ಬೊಗ್ಗು ಶ್ರೀರಾಮುಲು ಮತ್ತು ಆತನ ಪತ್ನಿ ಪುಷ್ಪ. ಆಂಧ್ರಪ್ರದೇಶದ ಅನಂತಪುರದ ನಿವಾಸಿಗಳಾದ ಈ ದಂಪತಿ ತಾವು ರಿಯಲ್ ಎಸ್ಟೇಟ್ ಉದ್ಯಮಿಗಳು ಎಂದು ಪರಿಚಯಿಸಿಕೊಂಡು ಜಗಳೂರಿನ ಜನತೆಯನ್ನು ಸಂಪರ್ಕಿಸಿದರು. ಒಂದು ತಿಂಗಳೊಳಗೆ ಹೂಡಿಕೆ ಮಾಡಿದ್ದ ಹಣವನ್ನು ಎರಡು ಪಟ್ಟು ಮಾಡುವುದಾಗಿ ಆಮಿಷ ಒಡ್ಡಿದ್ದರು. ಆರಂಭದಲ್ಲಿ ಸಣ್ಣ ಮೊತ್ತ ಹೂಡಿಕೆ ಮಾಡಿದವರಿಗೆ ಸಮಯಕ್ಕೆ ಸರಿಯಾಗಿ ಲಾಭದೊಂದಿಗೆ ಹಣ ಹಿಂದಿರುಗಿಸಿ ಜನರಲ್ಲಿ ನಂಬಿಕೆ ಗಳಿಸಿದರು. ಈ ಲಾಭದ ಸುದ್ದಿಯಿಂದ ಪ್ರೇರೇಪಿತರಾದ ಅನೇಕ ಮಹಿಳೆಯರು ತಮ್ಮ ಉಳಿತಾಯ, ವಿಂಡ್ ಫ್ಯಾನ್ ಕಂಪನಿಗಳಿಗೆ ಭೂಮಿ ಮಾರಿ ಬಂದ ಹಣ ಮತ್ತು ಮುತ್ತೂಟ್ ಫೈನಾನ್ಸ್ನಲ್ಲಿ ಬಂಗಾರದ ಒಡವೆಗಳನ್ನು ಒತ್ತೆ ಇಟ್ಟು ಲಕ್ಷಗಟ್ಟಲೆ ಹಣವನ್ನು ಆರೋಪಿಗಳ ಬ್ಯಾಂಕ್ ಖಾತೆಗೆ ಜಮಾ ಮಾಡಿದ್ದಾರೆ. ಆದರೆ ಎರಡನೇ ಹಂತದಲ್ಲಿ ಹೂಡಿಕೆ ಮಾಡಿದ್ದ ಹಣದ ಒಂದು ತಿಂಗಳಾದರೂ ಆರೋಪಿ ದಂಪತಿಗಳು ಹಣ ಮರುಪಾವತಿ ಮಾಡಿಲ್ಲ. ವಂಚನೆಗೆ ಒಳಗಾದವರಲ್ಲಿ ಹಲವರು ತಮ್ಮ ಬದುಕಿನ ಬಹುಪಾಲು ದುಡಿಮೆಯನ್ನು ಕಳೆದುಕೊಂಡಿದ್ದಾರೆ. ಪಟ್ಟಣದ ನಿವಾಸಿ ಬಿ ತಿರುಮಲೇಶ್ ಹಾಗೂ ಪತ್ನಿ ಪೂಜಾ ಅವರು ಹದಿನೇಳು ಲಕ್ಷ ರೂಪಾಯಿ ಕಳೆದುಕೊಂಡು ದೂರು ದಾಖಲಿಸಿದ್ದಾರೆ. ರೇಣುಕಮ್ಮ ಎಂಬುವವರು ಎರಡು ಎಕರೆ ಜಮೀನು ಮಾರಾಟ ಮಾಡಿ ಬಂದಿದ್ದ ಮೂವತ್ಮೂರು ಲಕ್ಷ ರೂಪಾಯಿ ನೀಡಿದ್ದಾರೆ. ಮೀನಾ ನಲವತ್ತು ಲಕ್ಷ ರೂಪಾಯಿ ಹಾಗೂ ಅವರ ಅಕ್ಕಪಕ್ಕ ಪ್ರಿಯಾಂಕಾ ಐವತ್ತು ಲಕ್ಷ ರೂಪಾಯಿ ಕಳೆದುಕೊಂಡಿದ್ದಾರೆ.
ಇವ್ರಿಗೇನು ಬೆದರಿಕೆ ಹಾಕಿದ್ರೆ ನಾನು ಬೇಲ್ ಕೂಡ ತಗೊಂಬರ್ತೀನಿ, ಕರ್ನಾಟಕ ಪೊಲೀಸರು ನಾನೇನು ಕಿತ್ಕೊಳಕ್ಕಾಗಲ್ಲ, ಕರ್ನಾಟಕದವ್ರು ಯಾರು ನಾನು ಒಂದು ಕೂದಲು ಕೂಡ ಕಿತ್ಕೊಳಕ್ಕಾಗಲ್ಲ, ನಾನು ನಾನು ಏನು ಮಾಡ್ತೀನಿ, ನಾನು ಯಾರು ಏನು ಮಾಡ್ಕೊಳಕ್ಕಾಗಲ್ಲ ಅಂತ ಒಂದು ಉಡಾಫೆ ಉತ್ತರವನ್ನು ಕೂಡ ಹೇಳಿದ್ದಾನೆ. ಹಂಗ.
ಅವರು ಒಂದು ಕಲ್ಪವೃಕ್ಷ ಕಲ್ಪವೃಕ್ಷ ಟ್ರಸ್ಟ್ ಐತೆ ನಮ್ಮದು, ನಮ್ಮ ಟ್ರಸ್ಟಿಗೆ ನೀವೆಲ್ಲ ಹಣ ಹೂಡಿಕೆ ಮಾಡಿರಿ, ನಿಮ್ಮದು ಹಣನ ದ್ವಿಗುಣ ಮಾಡಿಕೊಡ್ತೀವಿ ಅಂತೇಳಿ ಅವರು ಆಮಿಷ ಒಡ್ಡಿದ್ರು ಸರ್, ಎಲ್ಲ ಹೆಣ್ಮಕ್ಳಿಗೆ ಸರ್.
ಹಣ ಕಳೆದುಕೊಂಡು ಕಂಗಾಲಾದ ಮಹಿಳೆಯರು ಆರೋಪಿ ದಂಪತಿಗಳ ಪತ್ತೆಗಾಗಿ ಅನಂತಪುರಕ್ಕೆ ಹೋಗಿ ಕಾದರೂ ಅವರು ಸಿಕ್ಕಿಲ್ಲ. ಅಂತಿಮವಾಗಿ ಜಗಳೂರು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಲಾಗಿದೆ. ಇನ್ಸ್ಪೆಕ್ಟರ್ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಪೊಲೀಸರ ಆರೋಪಿಗಳ ಪತ್ತೆಗೆ ಬಲೆ ಬೀಸಿದ್ದಾರೆ. ಆರೋಪಿಗಳು ಈಗಲೂ ಹಣ ಕಳೆದುಕೊಂಡವರಿಗೆ ಫೋನ್ ಮಾಡಿ, ನಮ್ಮ ಮನೆ ಮೇಲೆ I T ದಾಳಿ ನಡೆದಿದೆ, ಸ್ವಲ್ಪ ಕಾಯಿರಿ, ಪೊಲೀಸ್ ಅವರಿಗೆ ದೂರು ನೀಡಿದರೆ ಹಣ ಮರೆತು ಹೋಗಬೇಕಾಗುತ್ತದೆ ಎಂದು ಬೆದರಿಸಿ ಪುಸಲಾಯಿಸುತ್ತಿರುವುದು ತಿಳಿದುಬಂದಿದೆ. ಜನರು ಇಂತಹ ಹಣ ಡಬ್ಲಿಂಗ್ ಮತ್ತು ಸುಲಭವಾಗಿ ಶ್ರೀಮಂತರಾಗುವ ಆಮಿಷಗಳಿಗೆ ಒಳಗಾಗಬಾರದೆಂದು ಪೊಲೀಸರು ಮನವಿ ಮಾಡಿದ್ದಾರೆ. ಇದು ಜಗಳೂರಿನಿಂದ ಬಂದ ಹಣ ಡಬ್ಲಿಂಗ್ ವಂಚನೆಯ ಕಂಪ್ಲೀಟ್ ಕತೆ.